ನಮಸ್ಕಾರ ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ, ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ನಾನು ಇಂಪಾರ್ಟೆಂಟ್ ಆಗಿರುವಂಥ 5 ಅಂಕದ ಪ್ರಶ್ನೆಗಳನ್ನು ಇವತ್ತು ಚರ್ಚೆ ಮಾಡ್ತಾ ಇದ್ದೀನಿ. ಕಂಪಲ್ಸರಿ ಈ ಇಷ್ಟು ಪ್ರಶ್ನೆಗಳನ್ನು ನೀವು ನೋಡಿಕೊಂಡ್ರೆ ನಿಮ್ಗೆ 10 ಮಾರ್ಕ್ಸು ಫಿಕ್ಸ್ ಆಗುತ್ತೆ. So 12th economics 5 marks important questions 2025. ಇಲ್ಲಿ ನೋಡಿ, ನನ್ನ ಯೂಟ್ಯೂಬ್ ಚಾನಲ್ಸ್ ಇದು Economics ravi 1776. ಸೊ ಇಲ್ಲಿ ನೀವು ಈ ಎಲ್ಲ ಒಂದು ಅಧ್ಯಾಯಗಳ ಒಂದು ಪ್ರಾಯೋಗಿಕ ಪ್ರಶ್ನೆಗಳನ್ನ, ಅಂದರೆ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗಾಗಿರುವಂಥ ಈ ಕಂಟೆಂಟು 10 ಅಂಕಗಳು ನಿಮ್ಗೆ ಫಿಕ್ಸ್ ಆಗಿ ಬರುತ್ತೆ. ಸೊ ನಿಮ್ಮ ಡಿಮ್ಯಾಂಡ್ ಪ್ರಕಾರ ಸೊ 2025 ಮತ್ತು 26ನೇ ವಾರ್ಷಿಕ ಎಕ್ಸಾಮಿಗೆ ಬರುವಂಥ ಒಂದು ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಕೊಡಿ, ಅದಕ್ಕಾಗಿ ಈ ಪಾರ್ಟ್ನಲ್ಲಿ ನಾನು ಕೊಡ್ತಾ ಇದ್ದೀನಿ. ಅದಾದಂತ ನೆಕ್ಸ್ಟ್ ಬೇರೆ ಒಂದು ಕಾನ್ಸೆಪ್ಟ್ಗಳನ್ನು ತಗೊಂಡು ನಿಮಗೆ ಚರ್ಚೆ ಮಾಡ್ತಾ ಬರ್ತೀನಿ ಸ್ನೇಹಿತರೆ. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ, ದಯವಿಟ್ಟು SUBSCRIBE ಮಾಡ್ಕೊಳ್ಳಿ, SHARE ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿ ನೋಡಿ ಸ್ನೇಹಿತರೆ, ಒಂದು ಪ್ರಾಯೋಗಿಕ ಪ್ರಶ್ನೆ. ಮೊದಲೇ ಒಂದು ಪ್ರಶ್ನೆ ಏನು ತಗೊಂಡಿದ್ದೀನಿ ಅಂದ್ರೆ, ಎರಡನೇ ಅಧ್ಯಾಯದಲ್ಲಿ ಬರುವಂತ chapter number 2 theory of consumer behaviour ನಲ್ಲಿ ಬರುವಂತ ಒಂದು ಕಾನ್ಸೆಪ್ಟ್ ಮೇಲೆ ಪ್ರಶ್ನೆಯನ್ನು ತಗೊಂಡಿದ್ದೀನಿ. ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ, ಈ ಚಾಪ್ಟರ್ ಅನ್ನು ಮುಗಿದಿತ್ತು ಅಂತಂದ್ರೆ ನಿಮ್ಗೆ ಗೊತ್ತಿರುತ್ತೆ. ಸೊ ಒಬ್ಬ ಅನುಭೋಗಿ ಇದ್ದಾನೆ, ಎರಡು ಸರಕುಗಳನ್ನು ಅನುಭೋಗಿಸಲು ಬಯಸುತ್ತಾನೆ. X1 ಸರಕು ಮತ್ತು ಬೆಲೆ ರೂಪಾಯಿ 10 ಆಗಿರ್ಲಿ ಅಂತ, ಮತ್ತೆ X2 ಸರಕಿನ ಬೆಲೆ 20 ಆಗಿದ್ದು, ಸೊ ಅನುಭೋಗಿ ಆದಾಯ ರೂಪಾಯಿ 80 ಆಗಿದೆ. ಹಾಗಾದ್ರೆ ಈ ಕೆಳಗಿನವುಗಳನ್ನು ಉತ್ತರಿಸಿ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಪ್ರಶ್ನೆ ಯಾವಾಗಲೂ ಕೂಡ ನ್ಯೂಮರಿಕಲ್ ಡೇಟಾಸ್ ಗಳನ್ನ ಅಪ್ಡೇಟ್ ಮಾಡ್ತಾ ಬರ್ತಾ ಇದ್ದಾನೆ, ಚೇಂಜ್ ಮಾಡ್ತಾ ಇದ್ದಾನೆ. ಹೌದಾ? ನಾನು ಇಲ್ಲಿ ಆದಾಯ 80 ಅಂತ ತಗೊಂಡಿದ್ದೀನಿ, 100 ಬರ್ಬೋದು, 200 ಬರ್ಬೋದು, ಎಷ್ಟೇ ಬರ್ಬೋದು. ಆಮೇಲೆ X1 ಬದಲಿ A B ಅಂತ ಕೊಡ್ಬೋದು, ಎ ಅಂತ ಇಲ್ಲಿ ಕೊಟ್ಟು X2 ಬದಲಿ ಬಿ ಅಂತ ಕೊಡ್ಬೋದು. ಇವುಗಳನ್ನು ನೀವು ಸ್ವಲ್ಪ ಗಮನಿಸಬೇಕಾಗತ್ತೆ ಸ್ನೇಹಿತರೆ, ಹೌದಾ? ಸೊ ಹೀಗೆ ಬರಬೇಕು ಅಂತ ಇಲ್ಲ. ಸೊ ಅದಕ್ಕೆ ಅಪ್ಡೇಟ್ ಆಗಿ ಕೆಲವು ಕ್ವಶನ್ಸ್ ಗಳನ್ನ ಏನ್ ಮಾಡ್ತಾ ಇದ್ದಾನೆ, ನ್ಯೂಮರಿಕಲ್ ಬೇಸ್ ಗಳನ್ನ ಚೇಂಜ್ ಮಾಡ್ತಾನೆ. ಸೊ ನೀವುಗಳನ್ನ ಕಾನ್ಸೆಪ್ಟ್ ಅದೇ ಇರುತ್ತೆ, ಆ ಕಾನ್ಸೆಪ್ಟ್ ಮೇಲೆ ಪ್ರಶ್ನೆಗಳೇ ಇರುತ್ತೆ. ಸೊ ನೀವು ಅಲ್ಲಿ ಡೇಟಾಸ್ ಗಳನ್ನ ಮಾತ್ರ ಬದಲಾವಣೆ ಆಗಿರುತ್ತೆ, ಅದನ್ನ ನೀವು ಊಹಿಸಬೇಕಾಗತ್ತೆ, ಅದನ್ನ ಗುರುತಿಸ್ಬೇಕಾಗತ್ತೆ. ಗುರುತಿಸಿ ಆನಂತರ ನೀವು ಆ ಪ್ರಶ್ನೆಗೆ ನೀವು ಉತ್ತರನ ಕಂಡುಕೊಂಡ್ರೆ ಸಾಧ್ಯ ಆಗತ್ತೆ, ಹೌದಾ? ಸೊ ಇಲ್ಲಿ ನೋಡಿ, ಪ್ರಶ್ನೆ ಸಂಖ್ಯೆ ಎ ಏನ್ ಹೇಳುತ್ತೆ ಅಂದ್ರೆ A B C D E ಅಂತ. ಸೊ 3 ಇದೆ, ಟೋಟಲ್ 5 ಪ್ರಶ್ನೆಗಳು ಬರುತ್ತೆ. 5 ಪ್ರಶ್ನೆಗಳಿಗೆ ನೀವು ಒಂದೊಂದಾಗಿ ಉತ್ತರಿಸಿದ್ರೆ ಅಂದ್ರೆ ಅಲ್ಲಿ ನಿಮ್ಗೆ 5 ಅಂಕಗಳು ಖಚಿತವಾಗುತ್ತೆ. ನೋಡಿ, ಸೊ ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನ ಖರ್ಚು ಮಾಡಿ ಎಷ್ಟು ಪ್ರಮಾಣದ X1 ಸರಕನ್ನು ಅನುಭೋಗಿಸಬಹುದು ಅಂತ. ಅದೇ ರೀತಿ ಇಲ್ಲಿ X2 ವಸ್ತುವನ್ನ ಸೊ ಅದೇ ವ್ಯಕ್ತಿ ಅನುಭವಿಸಿದಾಗ ಎಷ್ಟು ಸರಕುಗಳು ಸಿಗುತ್ತೆ ಅಂತ, X1 ಎಷ್ಟು ಸಿಗುತ್ತೆ, X2 ಎಷ್ಟು ಸಿಗುತ್ತೆ ಅಂತ ನೋಡೋಣ. ಮತ್ತೆ ಬಜೆಟ್ ರೇಖೆ ಇಳಿಜಾರು ಕೆಳಮುಖವಿದೆಯೇ ಅಥವಾ ಮೇಲ್ಮುಖವಾಗಿರುತ್ತದೆ ಅಂತ. ಆಮೇಲೆ ಡಿ ಆಪ್ಷನ್ಸು, ಬಜೆಟ್ ರೇಖೆಯ ಮೇಲಿನ ಎಲ್ಲ ಸಂಯೋಜನೆಗಳು ಸೊ ಅನುಭೋಗಿ ಆದಾಯಕ್ಕೆ ಸಮವಾಗಿರುತ್ತದೆ, ಸೊ ಸಮಾನವಾಗಿರುತ್ತದೆ ಅಥವಾ ಇಲ್ಲವೇ ಅಂತ ಇದ್ರೆ ಸೊ ಇರುತ್ತೆ ಅಂತ ಬರಿಬೇಕಾಗತ್ತೆ, ಇಲ್ಲಾಂದ್ರೆ ಇಲ್ಲ ಅಂತ ಬರಿಬೇಕಾಗತ್ತೆ. ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡಿ, X1 ಸರಕನ್ನು ಹೆಚ್ಚುವರಿಯಾಗಿ ಪಡೆಯಲು X2 ಸರಕುಗಳನ್ನು ಬಿಟ್ಟುಕೊಡಬೇಕಾಗುತ್ತದೆ, ಇದು ಸರಿಯೇ? ಹೌದಾ? ನೋಡೋಣ. ಯಾಕಂದ್ರೆ ಈ ಸಮ್ಗಳನ್ನ ಮಾಡಿದಾಗ ನಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲನೇ ಸಮ್ಮನ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಉತ್ತರ M 80 ಅಂತ ಆಗಿರ್ಲಿ ಆದಾಯ. ಸೊ X1 ಸರಕಿನ ಬೆಲೆ 10 ರೂಪಾಯಿ ಅಂತ ಕೊಟ್ಟಿದ್ದಾನೆ ಆಲ್ರೆಡಿ. X2 ನೇ ಸರಕಿನ ಬೆಲೆ 20 ಅಂತ. ಆತರ ಎ ಸೆಕ್ಷನ್ ಅಲ್ಲಿ ನಾನು ತಗೊಂಡಾಗ M is to P, M ಅಂದ್ರೆ ಆದಾಯ ಅಂತ ಅನ್ಕೊಳ್ಳೋಣ, P ಅಂದ್ರೆ X ವಸ್ತುವಿನ ಬೆಲೆ, ಕ್ವಾಂಟಿಟಿಯನ್ನು ನಾವು ಕಂಡುಹಿಡಿಬೇಕಾಗಿದೆ. ಹಾಗಾಗಿ ಸೊ ನೋಡಿ M 80 ಆಯ್ತು. ಸೊ P ಅಂತಂದ್ರೆ P1 ಅಂತಂದ್ರೆ X ಬೆಲೆ ಎಷ್ಟು, X1 ಬೆಲೆ 10 ಅಂತ. 10 Q, 10 Q ಈ ಕಡೆ ಹಾಕೊಂಡಿದ್ದೀನಿ, 80 ಈ ಕಡೆ ತಗೊಂಡಿದ್ದೀನಿ. Q is equal to 80 divide by 10, ಹೌದಾ? 10 ಏನಾಗುತ್ತೆ, ಭಾಗಿಲೆ ಬರುತ್ತೆ. ಹಾಗಾದ್ರೆ ಸೊ 10 ಒಂದ್ಲ 10 ಎಂಟ್ಲೆ ಅಂದ್ರೆ 8 ಸರಕುಗಳು ಅವನಿಗೆ ಲಭ್ಯವಾಗುತ್ತೆ. ಅಂದ್ರೆ ಸೊ ಇಡೀ ಒಂದು ಎಂಟೈರ್ ಇನ್ಕಮ್ ಅನ್ನ ಸೊ ಎಕ್ಸ್ ಗೂಡ್ಸ್ ಮೇಲೆ ಸ್ಪೆಂಡ್ ಮಾಡೋದೇನೆ ಅಂತಂದ್ರೆ ಅವನಿಗೆ ಎಷ್ಟು ಸಿಗುತ್ತೆ ಅಂದ್ರೆ 8 ವಸ್ತುಗಳು ಸಿಗುತ್ತೆ. ಇದು ನೆನಪಿರ್ಲಿ ನಿಮಗೆ. ಇದು ಒಂದನೇ ಉತ್ತರ. ಇದು ಬರೆದಿದೆ ನೋಡಿ, ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿದಾಗ 8 ಪ್ರಮಾಣದ X1 ಸರಕನ್ನು ಅನುಭವಿಸಬಹುದು. ಅದೇ ತರ ಸೇಮ್ ಮೆಥಡ್ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಬಿ ಆಪ್ಷನ್ಸ್, ಇಲ್ಲಿ 8 ಬಂದಿದೆ, ಇಲ್ಲಿ 4 ಬರುತ್ತೆ, ಅಲ್ಲಿ 5, ಅಲ್ಲಿ 10 ಬರುತ್ತಂದ್ರೆ ಇಲ್ಲಿ 5 ಬರುವಂತ ಸಾಧ್ಯತೆಗಳು ಇರುತ್ತೆ ನೋಡಿ, ಹೌದಾ? ಸೊ ಸೇಮ್ ಮೆಥಡ್ ಅಪ್ಲಿಕೇಬಲ್ ಮಾಡ್ಕೊಂಡಿದ್ದೀನಿ, M is to PQ ಅಂತ. ಸೊ ಆಲ್ರೆಡಿ ಎಂ ಬೆಲೆ 80 ಇದೆ, ಪಿ ಬೆಲೆ ಇಲ್ಲಿ ಚೇಂಜ್ ಆಗಿರುತ್ತೆ, ಅಲ್ಲಿ 10 ಇತ್ತು, ಇಲ್ಲಿ 20 ಇದೆ ಅಷ್ಟೇ, ಹೌದಾ? 20 Q is equal to 80, 80 ಬಾಗಿಲೆ 20 ಮಾಡಿದ್ರೆ 21, 24 80, ಸರಿನಾ? ಸರಿಯಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ, ಬಜೆಟ್ ರೇಖೆ ಇಳಿಜಾರು ಮುಖವಾಗಿದೆ, ಕೆಳಮುಖವಾಗಿದೆ. ಯಾಕೆ ಕೆಳಮುಖವಾಗಿದೆ ಅಂದ್ರೆ ಸೊ ಅನುಭೋಗಿ ಒಂದು ಬೆಲೆ ಹೆಚ್ಚಾದಾಗ ವಸ್ತುಗಳನ್ನು ಕಡಿಮೆ ತಗೊಳ್ತಾನೆ, ಹಾಗಾಗಿ ಎಡದಿಂದ ಬಲಕ್ಕೆ ಬಜೆಟ್ ರೇಖೆ ಏನಾಗುತ್ತೆ, ಒಂದು ಕೆಳಮುಖವಾಗಿ ಇರುತ್ತೆ ಅಂತ. ನೆಕ್ಸ್ಟ್ ಬಜೆಟ್ ರೇಖೆ ಮೇಲಿನ ಎಲ್ಲಾ ಸಂಯೋಜನೆಗಳ ಅನುಭೋಗಿ ಆದಾಯಕ್ಕೆ ಸಮವಾಗಿರುತ್ತದೆ, ಹೌದು ಸಮವಾಗಿರುತ್ತೆ ಬರ್ತಿದೆ. ನೆಕ್ಸ್ಟ್ ಸೊ ನೆಕ್ಸ್ಟ್ ಈ ಆಪ್ಷನ್ ನೋಡಿ, ಹೌದು ಇದು ಸರಿಯಾಗಿದೆ. X1 ಸರಕನ್ನು ಹೆಚ್ಚುವರಿಗೆ ಪಡೆಯಲು X2 ಸರಕುಗಳನ್ನು ಬಿಟ್ಟುಕೊಡಬೇಕಾಗುತ್ತೆ. ನೋಡಿ ಈ ತರಾನೇ ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಇದು ಅಧ್ಯಾಯ ಸಂಖ್ಯೆ 3ರಲ್ಲಿ ಬರುವಂತದ್ದು, ಮಿಸ್ಸಿಂಗ್ the product ಅಂತ ಕರೀತಾ ಇದೀವಿ. ಕಾಣೆಯಾಗಿರುವ ಒಂದು ಉತ್ಪನ್ನಗಳನ್ನು ಕಂಡುಹಿಡಿಯಿರಿ ಅಂತ 5 ಪ್ರಶ್ನೆಗಳನ್ನ ಇಲ್ಲಿ ಬಿಟ್ಟಿರ್ತಾನೆ, ಅವುಗಳನ್ನು ನೀವು ಫೈಂಡ್ ಮಾಡಬೇಕಾಗುತ್ತೆ. TP column ನಲ್ಲಿ 2 ಇದೆ, MP column ನಲ್ಲಿ 2 ಇದೆ, AP column ನಲ್ಲಿ 1 ಇದೆ. ನಾನು ಇಲ್ಲಿ ಆಲ್ರೆಡಿ ಸಾಲ್ವ್ ಮಾಡಿದ್ದೀನಿ ನೋಡಿ. ಸೊ TP column ಹೆಂಗ್ ಮಾಡ್ಕೊಳ್ತೀರಿ ಅಂತ, MP column ಅನ್ನು ಪ್ಲಸ್ ಮಾಡ್ಕೊಂಡು ಬರ್ಬೇಕಾಗುತ್ತೆ. 0 ಇದ್ದಿದ್ದು 0 ಆಸ್ it is ಇದೆ, 0 0 ಪ್ಲಸ್ 10 ಮಾಡಿದ್ರೆ 10 ಆಯ್ತು, ಹೌದಾ? ಈಗ ಈಗ ನೋಡಿ, ಈ 10 ಪ್ಲಸ್ 12 ಮಾಡ್ಕೊಂಡ್ರೆ 22 ಆಗುತ್ತೆ, ಸರಿನಾ? ಈಗ 22 ಪ್ಲಸ್ 14 ಮಾಡ್ರಿ 36 ಆಗುತ್ತೆ. 36 ಪ್ಲಸ್ 8 ಮಾಡ್ರಿ 44 ಆಗುತ್ತೆ. 44 ಪ್ಲಸ್ 6 ಮಾಡ್ರಿ ಇದು 50. ಇದು ಕಾಲಮ್ ನಿಮ್ಗೆ TP column clear ಆಗಿ. ಅದೇ ತರ ಸ್ನೇಹಿತರೆ MP column ನೋಡಿ. ಸೊ TP ಅಲ್ಲಿ n-1 ಅನ್ನ ಮಾಡ್ಕೊಂಡು ಬರಬೇಕು. 0 ಹೇಗೆ ಬಂತು? 0 ಮೈನಸ್ 0, ಇಲ್ಲಿ ಮೇಲೆ ಏನೂ ಇಲ್ಲ ಅಂದ್ರೆ 0 ಬರುತ್ತೆ. ಹಾಗಾಗಿ 0 ಮೈನಸ್ 0 ಮಾಡಿದ್ರೆ 0, 10 ಮೈನಸ್ 0 ಮಾಡ್ಕೊಳ್ಳಿ 10, 22ಕ್ಕೆ 10 ಕಳೀರಿ 12, 36ಕ್ಕೆ 22 ಕಳೀರಿ 14, 44ಕ್ಕೆ 36ನ ಕಳ್ಕೊಂಡು ಬನ್ನಿ, ಸೊ 8, ಹೌದಾ? 50ರಲ್ಲಿ 44ನ ಕಳೆದ್ರೆ 6, 6, ಹೌದಾ? ಸೊ ಪಾಸಿಟಿವ್, ಯಾಕಂದ್ರೆ ಇದು 50 ದೊಡ್ಡದಿದೆ, ಸಣ್ಣದಿದು 44 ಆಗುತ್ತೆ, ಹಾಗಾಗಿ ಪಾಸಿಟಿವ್. ನೆಕ್ಸ್ಟ್ ನೋಡಿ, AP ಮಾಡ್ಬೇಕಾದ್ರೆ ಹೇಗೆ ಅಂತಂದ್ರೆ TP divide by Q ಅನ್ನ ಮಾಡಬೇಕು ಅಥವಾ ಎಲ್ಲಿಂದ ಭಾಗಿಸ್ಬೇಕು. 0 ಡಿವೈಡ್ ಬೈ 0 ಮಾಡಿದ್ರೆ 0 ಬಂತು, 10 ಭಾಗಿಲೆ 1 ಮಾಡಿದ್ರೆ 10 ಬಂತು, 22ಕ್ಕೆ 2ರಿಂದ ಭಾಗಿಸ್ರಿ 11 ಬರುತ್ತೆ, 36ಕ್ಕೆ 3ರಿಂದ ಭಾಗಿಸಿ 12 ಬರುತ್ತೆ, 44ಕ್ಕೆ 4ರಿಂದ ಭಾಗಿಸಿ 11 ಬರುತ್ತೆ. ನೆಕ್ಸ್ಟ್ 50ಕ್ಕೆ 5ಲಿಂದ ಭಾಗಿಸಿ, ಹೌದಾ, 10 ಬರುತ್ತೆ, ಹೌದಾ? ಸರಿ. ಆ ನಂತರ ಇದು ಫಾರ್ಮುಲಾಗಳು ನೀವು ಬರಿಬೇಕಾಗತ್ತೆ, ಇಲ್ಲಿ ಬರೀಲೇಬೇಕು, ಬರೆದ್ರೆ ಮಾತ್ರ ನಿಮ್ಗೆ 5 ಅಂಕಗಳು ಫಿಕ್ಸ್ ಆಗಿ ಕೊಡುತ್ತೆ. ಆ ಸಲ ಬಂದಿದೆ ಪ್ರಶ್ನೆ ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಇದಾದ ನಂತರ ನೆಕ್ಸ್ಟ್ ಮೂರನೇ ಪ್ರಶ್ನೆ ಚಾಪ್ಟರ್ ನಂಬರ್ 4 ಸ್ನೇಹಿತರೆ, ಈ ನಾಲ್ಕನೇ ಅಧ್ಯಾಯದಲ್ಲಿ ಬರುತ್ತೆ. ಸೊ ಇಲ್ಲಿ ನೋಡಿ, ಮಾರಾಟವಾಗಿರುವಂತಹ ಒಂದು ಪ್ರಮಾಣ ಕೊಟ್ಟಿದ್ದಾನೆ 0 to 6 ಅಂತ, TR ಕಂಡಿದ್ದೀನಿ ಅಂತ, MR ಕಂಡಿದ್ದೀನಿ, TR ನಾನೇನ್ ಮಾಡ್ಕೊಂಡಿದ್ದೀನಿ, ಇಲ್ಲಿ ಬೆಲೆನೂ ಕೂಡ ಸೇರ್ಪಡೆ ಮಾಡಿದ್ದೀನಿ, ಹೌದಾ? ಬೆಲೆ ಗೊತ್ತಿತ್ತು ಅಂದ್ರೆ ನಿಮ್ಗೆ TR ಮಾಡ್ಬೋದು. TR ಹೇಗ್ ಮಾಡ್ತೀರಿ ಹೇಳಿ? ಎಸ್, P into Q ಅಂದ್ರೆ ಮಾರ್ಕೆಟ್ ಬೆಲೆ ಮತ್ತು ಕ್ವಾಂಟಿಟಿಯನ್ನು ಇಂಟು ಮಾಡಿದ್ರೆ ಅಂತಂದ್ರೆ ನಿಮ್ಗೆ TR ಸಿಗುತ್ತೆ. ಸೊ MR ಮಾಡ್ಬೇಕಾದ್ರೆ ನಾವು TP ಅಲ್ಲಿ ಹೆಂಗ್ ಮಾಡ್ಕೊಂಡಿವಲ್ಲ, n-1 ಅಂತ ಮಾಡ್ಕೊಂಡಿವಲ್ಲ, ಅದೇ ತರ ಇಲ್ಲಿ ಕೂಡ so TR n minus TR n-1 ಅಂತ ಮಾಡ್ಬೇಕಾಗತ್ತೆ. ಸೊ ನೆಕ್ಸ್ಟ್ AR ಅನ್ನ ಮಾಡ್ಬೇಕು ಅಂತಂದ್ರೆ TR divide by Q ಮಾಡ್ಬೇಕು, ಕ್ವಾಂಟಿಟಿಯಿಂದ ಡಿವೈಡ್ ಮಾಡ್ತಾ ಬರ್ಬೇಕು. ಇಲ್ಲಿ ನೋಡಿ ಸ್ನೇಹಿತರೆ, ಸೊ ನಿಮ್ಗೆ ಕಾಣಲ್ಲೇನೋ ನೋಡ್ರಿ, ಇಲ್ಲಿ ಒಂದ್ಸಲ ಪ್ರೈಸ್ ಬೆಲೆ ಹಾಕೊಂಡಿದ್ದೀನಿ, ಮಾರ್ಕೆಟ್ ಬೆಲೆ ಒಂದ್ಸಲ 10 ಕೊಡ್ತಾನೆ, 60 ಕೊಡುತ್ತಾನೆ, 80 ಕೊಡ್ತಾನೆ, ಹೌದಾ? ಇಲ್ಲಿ ಕೊಟ್ಟಿರುವಂತದ್ದು 60, ಹಾಗಾಗಿ ನಾನು 60 ಹಾಕೊಂಡಿದ್ದೀನಿ, ಸರಿನಾ? ಎಸ್, ಇಲ್ಲಿ ನೋಡಿ, ಸೊ ಮಾರುಕಟ್ಟೆ ಬೆಲೆ ಎಷ್ಟಿದೆ ಅಂತ 60, ಹೌದಾ? ಎಲ್ಲಾ ಕಡೆ 60 60. ಈಗ ಕ್ವಾಂಟಿಟಿ ಬೆಲೆ 0 ಇದೆ, 0 ಇಂಟು 60 ಮಾಡ್ರಿ, ಇಲ್ಲಿ ಏನಾಗುತ್ತೆ 0 ಬರುತ್ತೆ. 60 ಇಂಟು 1 ಮಾಡ್ರಿ 60, 60 ಇಂಟು 2 ಮಾಡ್ರಿ 120, ಹೌದಾ? 60 ಇಂಟು 3 ಮಾಡ್ರಿ 180, 60 ಇಂಟು 4 ಮಾಡ್ರಿ ಸೊ ಎಷ್ಟಾಗುತ್ತೆ ಅಂತ. ಸೊ ನೋಡ್ರಿ, ಇಲ್ಲಿ 60 ಇಂಟು 4 ಮಾಡಿದ್ರೆ 240, ಮತ್ತು 60 ಇಂಟು 5 ಮಾಡಿದ್ರೆ ಸೊ 300, 60 ಇಂಟು 6 ಮಾಡಿದ್ರೆ 360, ಸರಿನಾ? ಇದು TR column. Next ಇದೇ ತರ MR ಮಾಡಬೇಕಾದ್ರೆ n-1 ಮಾಡ್ಕೊಂಡು ಬನ್ನಿ, 0 ಮೈನಸ್ 0 0, ಹೌದಾ? ಅದಕ್ಕೆ ಡ್ಯಾಶ್ ಇಟ್ಟಿದ್ದೀನಿ. 60 ಮೈನಸ್ 0 ಮಾಡಿ 60, 120ಗೆ 60 ಕಳೆಯಿರಿ 60, 180ಗೆ 120 ಕಳೆಯಿರಿ 60, ಅಂದ್ರೆ ಇದರಲ್ಲಿ ಇದು ಕಳ್ಕೊಂಡು ಬರಬೇಕು, ಹೌದಾ? ಹಾಗಾದ್ರೆ ನಿಮ್ಗೆ MR column clear ಆಗುತ್ತೆ.
ನೆಕ್ಸ್ಟ್ TR ಮಾಡ್ಬೇಕಂತಂದ್ರೆ ಇಲ್ಲಿ TR ಅದಲ್ಲ, ಸೊ 0 ಡಿವೈಡ್ ಬೈ 0 ಮಾಡಿದ್ರೆ 0, 60 ಡಿವೈಡ್ ಬೈ 1 ಮಾಡಿದ್ರೆ 60, 122 ಅಂತ ಡಿವೈಡ್ ಮಾಡಿ ಭಾಗಿಸ್ರಿ, ಸೊ 60, ಮತ್ತೆ 180 ಡಿಗ್ರಿ ಅಂತ ಭಾಗಿಸಿ ಸೊ 60 ಬರುತ್ತೆ. ಎಲ್ಲಾನು ಕೂಡ 60, ಇದನ್ನು 60, ಇದನ್ನು 60. ಬಟ್ ಇದು ಏನ್ ಮಾಡ್ತಾ ಇದೀವಿ, n-1 ಮಾಡಬೇಕು, ಇದೇನ್ ಮಾಡ್ಬೇಕು, so TR divide by Q ಮಾಡ್ಬೇಕು ಅಂತ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ಫಾರ್ಮುಲಾ ಕೂಡ ಇಲ್ಲಿ ಕೆಳಗೆ ಕೊಟ್ಟಿದ್ದೀನಿ, ನೀವು ಆ ಫಾರ್ಮುಲಾನ ಬರಿಬೇಕಾಗತ್ತೆ, ಸರಿನಾ? ಓಕೆ, ಸೊ ಮೈಕ್ರೋ ಎಕನಾಮಿಕ್ಸ್ ನಲ್ಲಿ ಬರುವಂತ 5ನೇ ಅಧ್ಯಾಯದಲ್ಲಿ ಬರುವಂತಹ ಪ್ರಶ್ನೆ, ಹೊಸದಾಗಿ ಸೇರ್ಪಡೆಗೊಂಡಿರುವಂತಹ ಪ್ರಶ್ನೆ. ಅಂದ್ರೆ ಒಂದ್ ಕಡೆ QD data ಕೊಟ್ಟಿರ್ತಾನೆ, ಇನ್ನೊಂದ್ ಕಡೆ QS ಕೊಟ್ಟಿರ್ತಾನೆ. ಇಲ್ಲಿ ನೋಡಿ ಸ್ನೇಹಿತರೆ, ಸೊ 30 30 ಅನ್ನುವಂಥದ್ದು ಪಿ ಬೆಲೆ 3 ಇದ್ದಾಗ QD ಕೂಡ ಸಮವಾಗಿದೆ ಮತ್ತು QS ಸಮವಾಗಿದೆ. ಇದು ನಮ್ಗೆ ಬೇಕಾಗುತ್ತೆ. ಇದರಲ್ಲಿ ಸುಮಾರು ಸಮತೋಲನ ಬೆಲೆ, ಸಮತೋಲನ ಪ್ರಮಾಣ, ಸಮತೋಲನ ಬಿಂದು ಮತ್ತು ಅಧಿಕ ಪೂರೈಕೆ, ಅಧಿಕ ಬೇಡಿಕೆಗಳನ್ನ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಅವುಗಳನ್ನ ನಾವು ಸೊ ಒಂದು ಚಾರ್ಟ್ ಹಾಕಿದಾಗ, ಡಯಾಗ್ರಾಮ್ ಹಾಕಿದಾಗ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ ಡಯಾಗ್ರಾಮ್, ಸರಿನಾ? ಸೊ ಬೇಡಿಕೆ ರೇಖೆ ನೋಡಿ, ಎಡದಿಂದ ಬಲಕ್ಕೆ ಬ್ಲೂ ಕಲರ್ ಇದೆ, ಮತ್ತ ಇದು ಚಾಕ್ಲೇಟ್ ಲೈಕ್ ಆಗಿರುವಂತದ್ದು ಏನಿದೆ ಇದು ಎಡದಿಂದ ಬಲಕ್ಕೆ ಏರುಮುಖವಾಗಿದೆ, ಇದು ಸಪ್ಲೈ ಕರ್ವ್ ಅಂತ ಕರಿತಾ ಇದೀವಿ. ಈಗ AB ಏನದ ಎಕ್ಸೆಸ್ ಸಪ್ಲೈ ಆಗುತ್ತೆ, ಮತ್ತ ಇಲ್ಲಿ ಇ ಮತ್ತು CD ಅನ್ನುವಂಥದ್ದು ಏನು ಟ್ರಯಾಂಗಲ್ ಇದೆ ನೋಡಿ, ಇದು ಅಧಿಕ ಬೇಡಿಕೆ ಆಗುತ್ತೆ, ಅಧಿಕ ಆಯ್ತಾ. ನೆಕ್ಸ್ಟ್ ಬೆಲೆ 3 ರೂಪಾಯಿ ಇದ್ದಾಗ ಕ್ವಾಂಟಿಟಿ 30 ಆಗಿರುತ್ತೆ, ಇದು ನಿಮ್ಗೆ ಗೊತ್ತಿರುತ್ತೆ. ನೆಕ್ಸ್ಟ್ ಸಮತೋಲನ ಬಿಂದು ಇ ಆಗಿರುತ್ತೆ. ಇವುಗಳನ್ನು ನೀವು ಬರಿಬೇಕು. ಇದು ಡಯಾಗ್ರಾಮ್ ಇಷ್ಟೇ ಆಗ್ತದೆ ನಡೆಯಲ್ಲ. OX ಮೇಲೆ ನೀವೇನ್ ಹಾಕಿದ್ರಿ, QD ಮತ್ತು QS ಅನ್ನ ತೋರಿಸಿದ್ರಿ, OY ಮೇಲೆ ಪ್ರೈಸ್ ಅನ್ನ ತೋರಿಸಿದ್ರಿ, ಅದು ಬರಿಬೇಕು ಅಂತ. ಸೊ ಈಗ ಕಟ್ ಆಗಿದೆ, ಅದನ್ನು ಕ್ರಾಪ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇಲ್ಲಿ ನೋಡಿ ಸ್ನೇಹಿತರೆ, ನಾನು ಇದನ್ನು ಬರ್ತೀನಿ. ಸಮತೋಲನ ಬೆಲೆ ಇ ಅಂತ, ಸಮತೋಲನ ಬೆಲೆ 3 ಮತ್ತೆ ಸಮತೋಲನ ಪ್ರಮಾಣ 30 ಆಗಿದೆ. ನೆಕ್ಸ್ಟ್ ಬಹಳ ಜನ ಏನ್ ಮಾಡ್ಕೊಳ್ತಾರೆ, ಸಮತೋಲನ ಬೆಲೆ 30 ಆಗುತ್ತೆ, ಯಾಕಂದ್ರೆ ಮೇಲ್ಗಡೆ ಬರ್ತಲ್ಲ XY ಮೇಲೆ, ಹಾಗಾಗಿ ಹಂಗಾಗ್ತಾರೆ. ಇಲ್ಲ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಅಧಿಕ ಬೇಡಿಕೆಯನ್ನು CD, ಯಾಕಂದ್ರೆ ಅಧಿಕ ಬೇಡಿಕೆ ಕೆಳಗಡೆ ಇದೆ ನೋಡಿ, ಇದು CD, ಹಾಗಾಗಿ ನೀವು ECD ಅಂತ ಬರ್ತು ನಡೆಯುತ್ತೆ, ಏನ್ ತೊಂದರೆ ಇಲ್ಲ. ನೆಕ್ಸ್ಟ್ ಅಧಿಕ ಪೂರೈಕೆ ಏನಾಗುತ್ತೆ, AB ಮೇಲ್ಗಡೆ ಇದೆ ನೋಡಿ, AB, ಇದು ABE ಅಂತ ಬಂದ್ರು ಸರಿ ಬಂದಿರುತ್ತೆ. ಇದು ಮೈಕ್ರೋ ಎಕನಾಮಿಕ್ಸ್ ನಲ್ಲಿ ಬಂದಿರುವಂತಹ ಟೋಟಲ್ ಎಷ್ಟು ಅಂತಂದ್ರೆ 4 ಪ್ರಶ್ನೆ. 4ರಲ್ಲಿ ನನ್ನ ಪ್ರಕಾರ 2 ಅಂತೂ ಬರುತ್ತೆ, 2 ಬರಲೇಬೇಕು. ಇನ್ ಕೇಸ್ 1 ಅಂತೂ ಡೆಫಿನೆಟ್ ಆಗ್ಬಿಡುತ್ತೆ. 5 ಮಾರ್ಕ್ಸ್ ನಿಮ್ಗೆ ಫಿಕ್ಸ್ ಅನ್ಕೊಂಡ್ರೆ. ಮತ್ತೆ ಮ್ಯಾಕ್ರೋ ಎಕನಾಮಿಕ್ಸ್ ನಲ್ಲಿ 2 ತಗೋಬೇಕಾಗತ್ತೆ, ಇಲ್ಲ ಮ್ಯಾಕ್ರೋ ಎಕನಾಮಿಕ್ಸ್ ನಲ್ಲಿ 1 ತಗೊಂಡ್ರೆ ಮೈಕ್ರೋ ಎಕನಾಮಿಕ್ಸ್ ನಲ್ಲಿ 2 ಹಾಕೋಬೇಕು. ಕಂಪಲ್ಸರಿ 3 ಕ್ವಶನ್ಸ್ ಕೊಡ್ಲೇಬೇಕು ನೀವು. ಅದರಲ್ಲಿ ನಿಮಗೆ ಏನಾಗುತ್ತೆ ಅಂತಂದ್ರೆ 2 ಬರೀಬೇಕು, ಹೌದಾ? ನಾನು ಟೋಟಲ್ ನಿಮ್ಗೆ 8 ಪ್ರಶ್ನೆಗಳನ್ನು ಕೊಡ್ತಾ ಇದ್ದೀನಿ. 8 ಫಿಕ್ಸ್ ಮಾಡ್ಕೊಂಡ್ಬೇಡಿ, ಸೊ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಅವಾಗ ಏನಾಗುತ್ತೆ, ನಿಮ್ಗೆ ತುಂಬಾ ಈಸಿ ಆಗುತ್ತೆ, ಸರಿನಾ? ಏನಾದರೂ ನಿಮ್ಗೆ ಡೌಟ್ ಇತ್ತು ಅಂದ್ರೆ ನನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ, ಮತ್ತೆ ನಾನು ನಂತರ ಕ್ಲಿಯರ್ ಮಾಡ್ತೀನಿ.
ನೆಕ್ಸ್ಟ್ ನೋಡಿ, ಅದೇ ಸಂಖ್ಯೆ ನ್ಯಾಷನಲ್ ಇನ್ಕಮ್ ಅಕೌಂಟಿಂಗ್ ಏನಿದೆ ಚಾಪ್ಟರ್ ನಂಬರ್ 7 ಅದರಲ್ಲಿ ಬರುವಂಥದ್ದು. ಈ ರೈತ ಇದೆ, ಇಟ್ಟು ಸೊ ಇವೆಲ್ಲ ಇದೆ. ಸೊ ಇದು ಎದ್ರ ಮೇಲೆ ಕೊಟ್ಟಿದ್ದಾನೆ ಗೊತ್ತಾ ಸ್ನೇಹಿತರೆ ನಿಮ್ಗೆ? ಮ್ಯಾಕ್ರೋ ಎಕನಾಮಿಕ್ಸ್ ಐಡೆಂಟಿಟೀಸ್ ಮಾಡೋದಕ್ಕಿಂತ ಪೂರ್ವದಲ್ಲಿ ಒಂದು ಕ್ವಶನ್ಸ್ ಬರುತ್ತೆ ನೋಡಿ. ತ್ರೀ ಮೆಥಡ್ಸ್ ಇಂದ GDP ಅನ್ನು ಎಸ್ಟಿಮೇಟ್ ಮಾಡ್ತೀವಲ್ಲ, ಅಲ್ಲಿ value added method, product method, expenditure methods ಅಂತ ನಾವು ಹೇಳ್ತೀವಿ, ಅಥವಾ ಇನ್ಕಮ್ ಮೆಥಡ್ ಅಂತ, ಹೌದಾ? ಅದರಲ್ಲಿ ಒಂದು ಮೆಥಡ್ ಮೇಲೆ ಪ್ರಶ್ನೆ ಮಾಡಿದ್ದಾನೆ, ಹೌದಾ? ಸೊ ಏನ್ ಪ್ರಶ್ನೆ ಮಾಡಿದ್ದಾರೆ ಅಂತಂದ್ರೆ, ಸೊ ಆಲ್ರೆಡಿ ಒಬ್ಬ ಬೇಕರ್ ಮ್ಯಾನ್ ಇದ್ದಾನೆ, ಆ ಬೇಕರ್ ಮ್ಯಾನ್ ಎಲ್ಲ ಕಂಡುಹಿಡುವಂತ ಏನು, ಸೊ ಅವನು ಏನ್ ಮಾಡ್ತಾನೆ ಅಂತ ಅನ್ನುವಂಥದ್ದು ಇಲ್ಲಿ ನೋಡಿ. ಒಂದು ಒಟ್ಟು ಉತ್ಪಾದನೆ ಇದೆ, ಮಧ್ಯಂತರ ಸರಕು ಇದೆ, ಮೌಲ್ಯವರ್ಧನೆ ಇದೆ. ಹಾಗಾಗಿ ಇವೆರಡು ಪ್ಲಸ್ ಮಾಡ್ತಾ ಹೋದ್ರೆ ಇದು ಬರುತ್ತೆ. ಈಗ ನೋಡಿ, ಪ್ರಶ್ನೆ 600 ಅದ, 5 0 ಅದ, ಇಲ್ಲಿ 600 ಬರುತ್ತೆ, ಇಲ್ಲಿ 400, 600, 400 ಅದ, ಹೌದಾ? ಸೊ ಇದನ್ನೇ ನಾನು ಇಲ್ಲಿ ಮಾಡಿ ತೋರಿಸ್ತೀನಿ. ಡೇಟಾ ಚೇಂಜ್ ಮಾಡಿದ್ದೀನಿ, ಯಾಕಂದ್ರೆ ಪ್ರತಿ ಸಲ ಡೇಟಾ ಚೇಂಜ್ ಆಗುತ್ತೆ ಅಂತ ಅನ್ನೋ ಉದ್ದೇಶದಿಂದ ನಾನು ಕೂಡ ಡೇಟಾ ಚೇಂಜ್ ಮಾಡಿದ್ದೀನಿ ಸ್ನೇಹಿತರೆ, ಹೌದಾ? ಇಲ್ಲಿ ನೋಡಿ, 600 ಪ್ಲಸ್ 0 ಮಾಡಿದ್ರೆ 600, ಹೌದಾ? ಇಲ್ಲ, ಇದು ಆಯ್ತು. ಈಗ ಇವೆರಡು ಹೆಂಗ್ ಮಾಡ್ಕೊಂಡಿದೀವಿ ಅಂತಂದ್ರೆ, ಇದ್ರೊಳಗೆ ಇದು ಕಳೆದ್ರೆ ಇದು ಬರ್ಬೇಕಂತ ಆಗುತ್ತೆ. ಇಲ್ಲಿ ಏನಾಗ್ತದೆ, 600 ಇದು 0 ಮಾಡಿದ್ರೆ ಇಲ್ಲಿ ಇದಾಗುತ್ತೆ. ಇಲ್ಲಿ ನೋಡಿ, 400 ಪ್ಲಸ್ 600 ಮಾಡ್ಕೊಳ್ಳಿ, 1000 ಆಗುತ್ತೆ. ಈ 1000 ಒಳಗ ಮಧ್ಯಂತರ ಸರಕನ್ನ ಎಷ್ಟಿದೆ ಅದನ್ನು ಕಳೆದಿವಿ, ಕಳೆದ್ರೆ ಇದು 400, ಹೌದಾ? ಮತ್ತೆ ಇವೆರಡು ಪ್ಲಸ್ ಮಾಡ್ಕೊಳ್ಳಿ, 400 ಪ್ಲಸ್ 100 ಮಾಡಿದ್ರೆ 1400. ಈ 1400 1000 ಕಳೆದ್ರೆ ಏನಾಗುತ್ತೆ ಅಂದ್ರೆ 400 ಬರುತ್ತೆ, ಹೌದಾ? ಒಟ್ಟು ಉತ್ಪಾದನೆ ಮಧ್ಯಂತರ ಸರಕುಗಳನ್ನು ಕಳೀತಾ ಬರಬೇಕು ಅಂದಾಗ ಒಟ್ಟು ಮೌಲ್ಯವರ್ಧನೆ ಸಿಗುತ್ತೆ. ಇಲ್ಲ, ಮೌಲ್ಯವರ್ಧನೆ ಪ್ಲಸ್ ಮಧ್ಯಂತರ ಸರಕುಗಳನ್ನು ಪ್ಲಸ್ ಮಾಡಿದ್ರೆ ಅಂದ್ರೆ ನಿಮ್ಗೆ ಒಟ್ಟು ಉತ್ಪನ್ನ ಸಿಗುತ್ತೆ. ಅಲ್ಲಿ ಯಾವ್ದಾದ್ರು 5 ಡೇಟಾಸ್ ಗಳನ್ನ ಬಿಟ್ಟಿರ್ತಾನೆ, ಅದನ್ನ ನಾವು ನೋಡ್ಬೇಕಾಗುತ್ತೆ. ನೆಕ್ಸ್ಟ್ 300 ಇದೆ, 1400 ಇದೆ, ಎರಡು ಪ್ಲಸ್ ಮಾಡ್ಕೊಳ್ಳಿ ಸ್ನೇಹಿತರೆ, 1700. ಇಲ್ಲ, 1700 ಪ್ಲಸ್ 400 ಕಳೆದರೆ, 1400 ಕಳೆದ್ರೆ 300. ಅದಕ್ಕೋಸ್ಕರ ಇವೆಲ್ಲ ಸೇರಿಸಿದ್ರೆ ನೋಡಿ, 400 600 1000 ಆಯ್ತು, 1400 ಆಯ್ತು, 700, ಹೌದಾ? ಸೊ ಟೋಟಲ್ 1700 ಆಯ್ತು, 1700 ಆಯ್ತು. ಇಲ್ಲಿ ಏನ್ ಬಂದಿರುತ್ತೆ ನೋಡಿ. ಸೊ ಮೊದಲಿನ ಡೇಟಾ ಒಳಗೆ ಏನಿತ್ತು ಅಂದ್ರೆ 1300 ಏನಿತ್ತು, ಹಾಗಾಗಿ ಇಲ್ಲಿ ಕೂಡ 1300 ಬರ್ಬೇಕಾಗುತ್ತೆ. ನಾನು ಹೊಸ ಡೇಟಾ ಕೊಟ್ಟಿದ್ದೀನಿ. ಸೊ ಮಕ್ಕಳಿಗೆ ಕೂಡ ಇದೆಲ್ಲ ಮಾಡಿಸಿದ್ದೀನಿ ನಾನು. ನನ್ನ ಒಂದು ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಚಾಪ್ಟರ್ ನಂಬರ್ 7 ಮುಗಿದು 8 ತನಕ ನಡೀತಾ ಇದೆ ಇವಾಗ ಮನಿ ಬ್ಯಾಂಕಿಂಗ್ ಅಂತ. ಮಂತ್ಲಿ ಟೆಸ್ಟ್ಗಳು ನಡೀತಾ ಇದಾವ. ಹಾಗಾಗಿ ನಿಮ್ಗೆಲ್ಲ ಏನೇನು ಹೊಸ ಹೊಸ ಒಂದು ಕಾನ್ಸೆಪ್ಟ್ ಬೇಕು ಅದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನಾನು ನಿಮ್ಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಮತ್ತು ಹೊಸದಾಗಿ ಏನಾದರೂ ಇತ್ತು ಅಂದ್ರೆ ನಾನು ನಿಮ್ಗೆ ಖಂಡಿತವಾಗ್ಲೂ ಅಪ್ಡೇಟ್ ಕೊಟ್ಟಿರ್ತೀನಿ ಸ್ನೇಹಿತರೆ, ಸರಿನಾ? ಎಸ್, ಇಲ್ಲಿ ನೋಡಿ, ಅದನ್ನೇ ನಾನು ಏನ್ ಮಾಡ್ಕೊಂಡಿದ್ದೀನಿ, ಈ ತರ ಒಂದು ನಂದೇ ಆದಂತ ಒಂದು ಓನ್ ಫಾರ್ಮುಲಾನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಡಬ್ಲ್ಯೂ ಅಂದ್ರೆ ವೀಟ್ ಅಂತ ಅನ್ಕೊಂಡಿದ್ದೀನಿ. 600 ಮೈನಸ್ 0 ಮಾಡಿದ್ರೆ 600 ಆಗುತ್ತೆ. ಗೋಧಿ ಹಿಟ್ಟು, ಎಫ್ ಫ್ಲೋರ್ ಗಿರಣಿಯ ಅಂತ 1000 ಒಳಗೆ 600 ಕಳೆದ್ರೆ 400 ಆಗುತ್ತೆ. ಬ್ರೆಡ್ ಬೇಕರಿ ಅವನು ಇದಕ್ಕೆ ಬಿ ಅಂತ ಕರೆದಿದ್ದೀನಿ. 1400 ಮೈನಸ್ 1000 ಮಾಡಿದ್ರೆ 400. ಹೌದಾ? ಎಸ್. ನೆಕ್ಸ್ಟ್ ನೋಡ್ರಿ, ಚಿಲ್ಲರೆ ಒಂದು ವ್ಯಾಪಾರಿಯನ್ನ ಮಾಡುವ ಅಂಗಡಿಯ ಅಥವಾ ಮಾರಾಟಗಾರ, ಇವ 1700 ಎಲ್ಲ ಸೇರಿಸಿದ್ರೆ ಆಗುತ್ತೆ. ಅದಕ್ಕೋಸ್ಕರ 1700 ಮೈನಸ್ 1400 ಮಾಡಿದ್ರೆ is equal to 300 ಬರುತ್ತೆ.
ಒಟ್ಟು ಮೌಲ್ಯವರ್ಧನೆ ಮಾಡಬೇಕಾದ್ರೆ GVA gross value added is to W plus F plus B plus R ಅಂತ. ಇವುಗಳನ್ನು ಎಲ್ಲ ಮೌಲ್ಯಗಳನ್ನು ಸೇರಿಸಿದಾಗ ನಮ್ಗೆ ಇದು ಬರುತ್ತೆ. ಇದು ಬರೆಯುವಂತ ಅವಶ್ಯಕತೆ ಇಲ್ಲ, ಬಟ್ ನೀವು ಬರೆದು ಉತ್ತಮ. ನೆಕ್ಸ್ಟ್ ನೋಡ್ರಿ, ಅದೇ ಸಂಖ್ಯೆ ಯಾವುದು ಅಂತಂದ್ರೆ ಇದು ಮನಿ ಬ್ಯಾಂಕಿನಲ್ಲಿ ಬರುವಂತಹ ಡಿಮಾನಿಟೈಸೇಷನ್ ಇದೆ. ಅದನ್ನು ಸ್ಕಿಪ್ ಮಾಡಿದ್ದೀನಿ ಸ್ನೇಹಿತರೆ, ಥಿಯರಿಟಿಕಲ್ ಇದೆ, ಅದನ್ನು ನೀವು ನೋಡ್ಕೊಂಡ್ಬಿಡಿ. ಅದು ಇಂಪಾರ್ಟೆಂಟ್ ಅಂತಂದ್ರೆ ಬರ್ಬೋದು ಬಿಡ್ಬೋದು, ಅಂತಂದ್ರೆ ಏನು ಟೆನ್ಷನ್ ತಗೊಳ್ಳೋದಿಲ್ಲ. ಆಲ್ರೆಡಿ ನೀವು ಚಾಪ್ಟರ್ ಓದಿರ್ತೀರಿ, ಆ ಓದಿದಾಗ ಅದನ್ನು ಅರ್ಥ ಆಗಿರ್ತದೆ, ಅದನ್ನು ಬರೆದ್ರೆ ನಿಮ್ಗೆ ಕೊಟ್ಟಿರ್ತಾನೆ. ಅದು ನನಗೆ ನನ್ನ ಪ್ರಕಾರ ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ ಅಂತೇಳಿ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ, ಸರಿನಾ? ಎಸ್. ಸೊ ಸಮಗ್ರ ಬೇಡಿಕೆ AD ಮತ್ತು ಸಮಗ್ರ ಪೂರೈಕೆ AS, ಹೌದಾ? ಇವೆರಡು. ಸೊ ಇದನ್ನು ಕೊಟ್ಟಿರ್ತಾನೆ. ಮತ್ತು ಸಿ ಅಂದ್ರೆ ಕನ್ಸಂಪ್ಷನ್ ಕೊಟ್ಟಿರ್ತಾನೆ, ಐ ಅಂದ್ರೆ ಇನ್ವೆಸ್ಟ್ಮೆಂಟ್ ಕೊಡೋದು, ವೈ ಅಂದ್ರೆ ಸೊ ನಮ್ಮ ಒಂದು ನ್ಯಾಷನಲ್ ಇನ್ಕಮ್ ಅನ್ಕೋಬೇಕಾಗುತ್ತೆ. ಹಾಗಾಗಿ AD ಕಂಡುಹಿಡಿಬೇಕು, AS ಕಂಡುಹಿಡಿಬೇಕು. ಇಲ್ಲಿ ನಾನು ಕಂಡುಹಿಡಿತೀನಿ ಕೇಳೋಣ ನೋಡಿ. AD ಮಾಡ್ಬೇಕಾದ್ರೆ C plus I ಮಾಡ್ಕೋಬೇಕು. 15, 5 ಪ್ಲಸ್ 10 15 ಆಗುತ್ತೆ. 10 ಪ್ಲಸ್ 10 ಮಾಡ್ಕೊಳ್ಳಿ 20 ಆಗುತ್ತೆ, ಹೌದಾ? ಎಸ್ ಅನ್ನ ಕಂಡುಹಿಡಿಬೇಕು ಅಂದ್ರೆ ನಮ್ಗೆ ಗೊತ್ತಿರಬೇಕು ವೈ ಮೈನಸ್ ಸಿ. ಹೌದಾ? ಎಸ್ ಒಂದು ಯಾಕೆ ನಾ ಎಕ್ಸ್ಟ್ರಾ ತಗೊಂಡಿದ್ದೀನಿ ಗೊತ್ತಾ ಸ್ನೇಹಿತರೆ? ಸೊ ನಿಮ್ಗೆ ವೈ ಕಾಲಮ್ ಕೊಟ್ಟಿದ್ದಾರೆ, ಮುಂದೆ ನಮ್ಗೆ ಎಸ್ ಮಾಡ್ಬೇಕು. ಎಸ್ ಮಾಡ್ಬೇಕಾದ್ರೆ ಸಿ ಪ್ಲಸ್ ಎಸ್ ಬೇಕು. ಹಾಗಾದ್ರೆ ಎಸ್ ಗೊತ್ತಿರಲ್ಲ, ಅದಕ್ಕೋಸ್ಕರ ಕಂಡುಹಿಡಿಬೇಕು, ಹೌದಾ? ವೈ ಅಂತಂದ್ರೆ ಏನು? ಇಲ್ಲಿ 0 ಮೈನಸ್ 5 ಮಾಡಿದ್ರೆ ಮೈನಸ್ 5 ಆಗುತ್ತೆ, 10 ಮೈನಸ್ 10 ಮಾಡಿದ್ರೆ 0 ಬರುತ್ತೆ, 20 ಮೈನಸ್ 15 ಮಾಡಿದ್ರೆ 5 ಬರುತ್ತೆ, 30 ಮೈನಸ್ 20 ಮಾಡಿದ್ರೆ 10 ಬರುತ್ತೆ. ಈ ಕಾಲಮ್ ಗೊತ್ತಾಯ್ತಲ್ಲ? 40 25 ಕಳೆಯಿದ್ರೆ 15 ಬರುತ್ತೆ, 50 ಒಳಗ ನೆಕ್ಸ್ಟ್ 30 ಕಳ್ಕೊಂಡ್ರಿ, ಸೊ ಏನಾಗುತ್ತೆ 20 ಬರುತ್ತೆ, ಹೌದಾ? ಅವಾಗ ಸಿ ಪ್ಲಸ್ ಎಸ್ ಮಾಡ್ಕೊಂಡ್ರಿ, ಸಿ ಕಾಲಮ್ ಆಲ್ರೆಡಿ ಕೊಟ್ಟಿದ್ದಾನೆ, ಸೊ ಎಸ್ ಕಾಲಮ್ ಕಂಡುಹಿಡ್ಕೊಂಡ್ರಿ. ಹಾಗಾಗಿ ಎರಡು ಮಾಡ್ಕೊಂಡ್ರೆ ನಿಮ್ಗೆ ಈ ಕಾಲಮ್ ಇಲ್ಲಿ ನೋಡಿ. ಸೊ AD 30 ಬಂದಿದೆ ಮತ್ತು ಎಸ್ ಕೂಡ 30, ಎಸ್. ಇಲ್ಲಿ ಸಮತೋಲನ ಆದಾಯ ಮಟ್ಟ 30 ಆಗಿರುತ್ತದೆ. ಈ Y is to S ಅಂತ ಹಾಕೋಬಹುದು. AD is to C plus I ಮತ್ತು S is to Y minus C ಅಂತ, ಮತ್ತು S is to C plus S ಅಂತ. ಈ ಫಾರ್ಮುಲಾ ಬರೆದ್ರೆ ಉತ್ತಮ, ಅದಕ್ಕೋಸ್ಕರ ಕೊಟ್ಟಿದ್ದೀವಿ. ನೆಕ್ಸ್ಟ್ ನೋಡಿ, ಮಂತ್ಲಿ ಇನ್ಕಮ್ ಬಗ್ಗೆ ಒಂದು ಕ್ವಶನ್ಸ್ ಅನ್ನ ಕೊಟ್ಟಿದ್ದಾನೆ. ಇಲ್ಲಿ ಮೂರು ರೀತಿಯಾದಂತಹ ಪ್ರಕಾರಗಳ ಒಂದು ಡೇಟಾಸ್ ಕೊಟ್ಟು ನಿಮ್ಗೆ ಆ ಒಂದು ಡೇಟಾ ಅಂದ್ರೆ ಇಲ್ಲಿ ಏನ್ ಮಾಡ್ಬೋದು, ಬಜೆಟ್ ಅನ್ನ ಡೇಟಾ ಕೊಡುವುದಿಲ್ಲ ಸಾಮಾನ್ಯವಾಗಿ. ಸೊ ನಿಮ್ಗೆ ಅಲ್ಲಿ ಪ್ರಶ್ನೆ ಕೊಟ್ಟಿರ್ತಾನೆ, ಉಳಿತಾಯ ಮುಂಗಡ ಪತ್ರ ಅಂತ ಕೊಟ್ಟಿರ್ತಾನೆ. ನಿಮ್ಗೆ ಉಳಿತಾಯ ಮುಂಗಡ ಪತ್ರ ಆಗೋದು ಏನಾಗ್ತದೆ ಅಂದ್ರೆ ಇದು ಕೊಡ್ಬೋದು, ಸರ್ಪ್ಲಸ್ ಬಜೆಟ್ ಕೊಡ್ಬೋದು, ಇಲ್ಲಾಂದ್ರೆ ಡೆಫಿಸಿಟ್ ಬಜೆಟ್ ಕೊಡ್ಬೋದು, ಇಲ್ಲಾಂದ್ರೆ ಸಮತೋಲಿತ ಕೊಡ್ಬೋದು, ಸಮತೋಲಿತ ಬ್ಯಾಲೆನ್ಸ್ ಬಜೆಟ್. ಇದರಲ್ಲಿ ಯಾವ್ದಾದ್ರು ಒಂದು ಕಂಡುಹಿಡಿಯಿರಿ ಅಂತ ಅದನ್ನ ನೀವು ಆ ಪ್ರಶ್ನೆಗೆ ಆನ್ಸರ್ ಮಾಡಿದ್ರೆ ಉತ್ತಮ ಸ್ನೇಹಿತರೆ. ಪ್ರಶ್ನೆ ಹೀಗಿರುತ್ತೆ. ಸೊ ಆ ಪ್ರಶ್ನೆಗೆ ನಾನೆಲ್ಲಾನು ಕೂಡ ಡೇಟಾ ಒಂದ್ ಕಡೆ ಮಾಡಿದ್ದೀನಿ. ಕೃಷಿ ಉತ್ಪನ್ನದ 10,000 ಅಂತ ಹಾಕೊಂಡಿದ್ದೀನಿ, ಅದೇ ವರಮಾನ 40,000 ಹಾಕೊಂಡಿದ್ದೀನಿ, ಆಹಾರ ಮಾರಾಟದಿಂದ 5,000 ಅಂತ ಟೋಟಲ್ 55,000 ಮಾಡ್ಕೊಂಡಿದ್ದೀನಿ. ಆಹಾರಕ್ಕೋಸ್ಕರ ಎಕ್ಸ್ಪೆಂಡಿಚರ್ ಮಾಡೋದು 10,000, ಶಿಕ್ಷಣಕ್ಕೋಸ್ಕರ 10,000, ಬಟ್ಟೆ ಮತ್ತು ಔಷಧಿ ಇತ್ಯಾದಿಗೋಸ್ಕರ 15,000, ಒಟ್ಟು ಮಾಸಿಕ ವೆಚ್ಚ 35. ಈಗ 55,000ರಲ್ಲಿ 35 ಕಳೀರಿ, ಆ ಕಳೆದ ನಂತರ ಉಳಿತದಲ್ಲ ಅದು 20,000. ಆ ಉಳಿದಿದ್ದಕ್ಕೋಸ್ಕರ ಉಳಿತಾಯ ಮಾಡೋದು.
ಒಂದ್ ವೇಳೆ ಹೆಚ್ಚಿಗೆ ಬಂತು ಅಂತಂದ್ರೆ ಎಕ್ಸ್ಪೆಂಡಿಚರ್ ಜಾಸ್ತಿ ತೋರಿಸಿದ್ರೆ ಮತ್ತೆ ಏನಾದ್ರೂ ಇನ್ಕಮ್ ಕಡಿಮೆ ತೋರಿಸಿದ್ರೆ ಅಂತ ತಿಳ್ಕೊಳ್ಳಿ, ಅವಾಗ ಏನಾಗ್ತದೆ? ಕೊರತೆ ಮುಂಗಡ ಆಗುತ್ತೆ. ಎರಡು ಸೇಮ್ ತೋರಿಸಿದ್ರೆ ಅಂತ ತಿಳ್ಕೊಳ್ಳಿ, ಅದೇ ಏನಾಗ್ತದೆ? ಸಮ ಅಥವಾ ಸಂತುಲಿತ ಆಗುತ್ತೆ. ಯಾವುದು ಕೇಳ್ಬೋದು ಎಕ್ಸಾಮ್, ನಿಮ್ ನೆನಪಿದೆ. ನೆಕ್ಸ್ಟ್ ನೋಡಿ, ಲಾಸ್ಟ್ ಒಂದು ಪ್ರಶ್ನೆ ಇದು. ಸೊ ಲಾಸ್ಟ್ ಅಧ್ಯಾಯದಲ್ಲಿ ಇದೆ, ಬಹಳ ಸಲ ಕೇಳ್ತಾ ಇಲ್ಲ, ಮೊದಲು ಕೇಳ್ತಿದ್ರು ಫಿಕ್ಸ್ ಒಂದು 2-3 ವರ್ಷಗಳ ಹಿಂದೆ ಫಿಕ್ಸ್ ಕ್ವಶನ್ ಇದು. ಇತ್ತೀಚೆಗೆ ಅದನ್ನ ಏನ್ ಮಾಡ್ತಾ ಇದ್ದಾನೆ, ಆಪ್ಷನ್ ಅಲ್ಲಿ ಬಿಡ್ತಾ ಇದ್ದಾನೆ. ಹಾಗಾಗಿ ನೀವು ಸ್ವಲ್ಪ ಇದನ್ನ ನೋಡ್ಕೋಬೇಕಾಗುತ್ತೆ. ದೇಶಗಳು ಅಮೆರಿಕದ US dollar ಇದೆ, UK Sterling pound ಅಂತ ಇದೆ, UAE ದಿರಾಮ್, ಹೌದಾ, ಇದು ಯಾವುದು ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂತ ಕರೀತಾ ಇದೀವಿ. ಇದು ಜರ್ಮನಿದು ಯೂರೋ ಅಂತಿದೆ, ಮಾರ್ಕ್ ಅಂತ ಇದೆ, ಮಾರ್ಕ್ ಬಿಟ್ಟರು ಸರಿ ಬಿಟ್ಟರು ಸರಿ ಯೂರೋ ಅಂತ ನೆನಪಿಟ್ಕೊಳ್ಳಿ. ಜಪಾನ್ ಯೆನ್ YEN ಅಂತ ಬರುತ್ತೆ. ಚೀನಾದು ಯುಹಾನ್ YUAN yuan ಅಂತ, ಅರ್ಜೆಂಟೀನಾ ಪೇಸೋ PESO ಅಂತ ಪೇಸೋ ಅಂತ. ನೆಕ್ಸ್ಟ್ ಬಾಂಗ್ಲಾದೇಶ್ ಟಾಕಾ, ರುಬೆಲ್ ರಷ್ಯಾದು ರುಬೆಲ್. ಇವು 9 ರಾಷ್ಟ್ರಗಳು ಕಂಪಲ್ಸರಿ ಇವುಗಳನ್ನೇ ಜಾಸ್ತಿ ಕೇಳ್ತಾನೆ ಸ್ನೇಹಿತರೆ. ಸೊ ನಿಮಗೆ ನೆನಪಿರ್ಬೇಕು, ಹೌದಾ? ಇಷ್ಟು ನಾನು ಇವತ್ತಿನ ಒಂದು ವಿಡಿಯೋನಲ್ಲಿ ಕೊಡಬೇಕಂತ ಅನ್ಕೊಂಡಿದ್ದೆ. ಸೊ ನನ್ನ ಯೂಟ್ಯೂಬ್ ಚಾನಲ್ ಮತ್ತೆ ನನ್ನ ಕರ್ನಾಟಕ ವಿದ್ಯಾರ್ಥಿಗಳಂತ ಗ್ರೂಪ್ ಅನ್ನು ಕ್ರಿಯೇಟ್ ಮಾಡಿದ್ದೀನಿ, ಉಪಯೋಗ ತಗೊಳ್ಳಿ. ಮತ್ತೆ ಜಾಣರ ಗುರುಗಳಲ್ಲಿ ಡೈಲಿ ಕೂಡ ಏನ್ ಮಾಡ್ತಾ ಇದ್ದೇವೆ ಅಂದ್ರೆ, ಸೊ ನನ್ನ ಒಂದು ಇದನ್ನ ಕಂಟೆಂಟ್ ಅನ್ನ ಇದಾಗ್ತಾ ಇದೆ. ಸೊ ಇವಾಗ ಆಲ್ರೆಡಿ ಚಾಪ್ಟರ್ ನಂಬರ್ 4 ಇದೆ, ಅದನ್ನು ಕೂಡ ನೋಡ್ಕೋಬಹುದು. ಸೊ ಹಾಗಾಗಿ ಸೊ ನನ್ನ ಟೆಲಿಗ್ರಾಮ್ ಗ್ರೂಪ್ ಇದೆ, ಅಲ್ಲಿ ಕೂಡ ಜಾಯಿನ್ ಆಗ್ಬೋದು. ನಾನು ಮಾಡ್ತಾ ಇರುವಂತಹ PDFs ಎಲ್ಲಾನು ಕೂಡ ನಿಮ್ಗೆ ಅಪ್ಡೇಟ್ ಅನ್ನ ಕೊಟ್ಟಿರ್ತೀನಿ, ಹೌದಾ? ಸೊ ದಯವಿಟ್ಟು ಯಾರು ಸೊ ತುಂಬಾ ಧನ್ಯವಾದಗಳು. SUBSCRIBE ಮಾಡ್ಕೊಳ್ಳಿ, SHARE ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. Thank you everyone, love you all.